ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಲಕ್ಕೇನಹಳ್ಳಿ ಹತ್ರ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಎತ್ತಿನಹೊಳೆ ಯೋಜನೆಯ ಡ್ಯಾಮ್ ವಿರೋಧ ಮಾಡಿ ಅಲ್ಲಿನ ರೈತರು ಇವತ್ತು ರಾಜ್ಯಪಾಲರನ್ನು ಭೇಟಿ ಮಾಡಿದರು. ರಾಜ್ಯಪಾಲರನ್ನು ಭೇಟಿ ಮಾಡಿ ಅಲ್ಲಿನ ಡ್ಯಾಮ್ ನಿರ್ಮಾಣ ಆದರೆ ಸುಮಾರು ಹಳ್ಳಿಗಳು ಮುಳುಗೋಗ್ತವೆ. ಆದ ಕಾರಣ ಮೊದಲು ನೀವು ಎಲ್ಲಿ ಡ್ಯಾಮ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಬೈರ್ಗೊಂಡ್ಲ ಹತ್ರ ಅಲ್ಲಿನೇ ಡ್ಯಾಮ್ ನಿರ್ಮಾಣ ಮಾಡ್ಕೊಳ್ಳಿ ಅಂಥೇಳಿ ಮನವಿ ಸಲ್ಲಿಸೋಕ್ಕೆ ಗವರ್ನರ್ನ ಭೇಟಿಯಾಗಿದ್ದರು. ಗವರ್ನರು ಕೂಡ ರೈತರನ್ನು ಕುಂಡ್ರಿಸಿ ಭಾಳ ತಾಳ್ಮೆಯಿಂದ ಅವರ ಸಮಸ್ಯೆಯನ್ನು ಆಲಿಸಿದರು. ಇದಕ್ಕೂ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಎತ್ತಿನಹೊಳೆ ಯೋಜನೆಯ ಡ್ಯಾಮನ್ನು ಸಾಸಲು ಹೋಬಳಿ ಲಕ್ಕೇನಲ್ಲಿ ಕಟ್ಟೋದು ಬೇಡ, ಕಟ್ಟಿದ್ರೆ ಸುಮಾರು 7-8 ಹಳ್ಳಿಗಳು ಮುಳುಗೋಗ್ತವೆ, ಆದ ಕಾರಣ ನಮಗೆ ನಷ್ಟ ಆಗುತ್ತೆ. ಇನ್ನೇನು ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೂ ಆ ನೀರನ್ನು ತಗೊಂಡೋಗ್ತಾ ಇರೋದ್ರಿಂದ ಅದು ಕೇವಲ 15 ಕಿಲೋಮೀಟರ್ ದೂರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಬರುತ್ತೆ. ಜಿಲ್ಲೆಯಲ್ಲಿ ಎಲ್ಲನ ಕಟ್ಕೊಂಡ್ರು ನಮಗೇನು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಮೊದಲಿಂದ ಕೂಡ ರೈತರು ಅಲ್ಲಿನ ಹೋರಾಟಗಾರರೆಲ್ಲ ಹೇಳ್ತಾ ಇದ್ದಾರೆ. ಈಗ ರಾಜ್ಯಪಾಲರನ್ನು ಭೇಟಿಯಾಗಿ ಎತ್ತಿನಹೊಳೆ ಡ್ಯಾಮು ಲಕ್ಕೇನಹಳ್ಳಿಯಲ್ಲಿ ನಿರ್ಮಾಣ ಮಾಡೋದೇ ಬೇಡ, ಅವರೆಲ್ಲನ ಕಟ್ಕೊಳ್ಳಿ ಏನನ್ನ ಮಾಡ್ಕೊಳ್ಳಿ ನಮ್ಗೆ ಬೇಡ, ವ್ಯವಸಾಯ ಯೋಗ್ಯವಾದ ಜಮೀನು ಆಗಿರೋದ್ರಿಂದ ನಾವು ರೈತರೆಲ್ಲ ಬೀದಿ ಪಾಲಾಗೋಗ್ಬಿಡ್ತೀವಿ, ದಯಮಾಡಿ ಅಲ್ಲಿ ಡ್ಯಾಮ್ ಕಟ್ಟದಂಗೆ ಸರ್ಕಾರಕ್ಕೆ ಒಂದು ಸೂಚನೆ ಕೊಡಿ ಅಂಥೇಳಿ ರಾಜ್ಯಪಾಲರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದಾರೆ. ರಾಜ್ಯಪಾಲರನ್ನು ಭೇಟಿ ಮಾಡಿದ್ದ ರೈತರೆಲ್ಲ ತುಂಬ ಆನಂದವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲರು ನಮ್ಮ ಹತ್ರ ಚೆನ್ನಾಗಿ ಮಾತನಾಡಿದರು, ತುಂಬ ಚೆನ್ನಾಗಿ ನಮ್ಮ ಸಮಸ್ಯೆಯನ್ನು ಆಲಿಸಿದ್ದಾರೆ ಅಂತ. ಇದರಲ್ಲಿ ರಾಜ್ಯಪಾಲರನ್ನು ಭೇಟಿಯಾಗಿರ್ತಕ್ಕಂಥ ರೈತರ ಬಗ್ಗೆ ಲಕ್ಕೇನಲ್ಲಿ, ಕರಡಿಪಾಳ್ಯ, ನರಸೀಪುರ ಮತ್ತು ಗರಡಗಲ್ಲು, ಮಚ್ಚೇನಹಳ್ಳಿ, ದಾಸರಪಾಳ್ಯ, ಸೀಗೆನಹಳ್ಳಿ, ಶ್ರೀರಾಂಪುರ, ಸಾಸಲು ಮತ್ತು ವಡರಲ್ಲಿ ಈ ರೈತರೆಲ್ಲ ಸೇರಿ ಇವತ್ತು ರಾಜ್ಯಪಾಲರ ಮನವಿ ಮಾಡಿ ಕರಾಖಂಡಿಯಾಗಿ ಅವರ ಮನವಿ ಮುಖ್ಯವಾಗಿರೋದು ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಲಕ್ಕೇನಹಳ್ಳಿ ಮತ್ತು ಶ್ರೀರಾಮನಹಳ್ಳಿ ಹತ್ರ ಡ್ಯಾಮ್ ಕಟ್ಟೋದು ಬೇಡ ಅನ್ನೋದೇ ಅವರ ಒತ್ತಾಯ. ಆ ಒತ್ತಾಯದ ಮನವಿ ಪತ್ರವನ್ನು ರಾಜ್ಯಪಾಲರು ಸ್ವೀಕಾರ ಮಾಡಿ ತುಂಬ ವಿನಯಪೂರ್ವಕವಾಗಿ ರೈತರು ಅವ್ರಿಗೆ ಮನವಿ ಮಾಡಿದ್ದಾರೆ. ಆ ಮನವಿಯನ್ನು ರಾಜ್ಯಪಾಲರು ಕೂಡ ಓದಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ ಅಂಥೇಳಿ ರಾಜ್ಯಪಾಲರು ರೈತರಿಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಇಷ್ಟು ದಿನ ಹೋರಾಟ ಮಾಡ್ತಾ ಇದ್ದಿದ್ದು ಇವತ್ತು ರಾಜ್ಯಪಾಲರನ್ನು ಭೇಟಿ ಆಗಿರೋದ್ರಿಂದ ಎತ್ತಿನಹೊಳೆ ಯೋಜನೆ ಹೋರಾಟ ಇನ್ನೂ ಸ್ವಲ್ಪ ಹೆಚ್ಚಾಗಿ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ DK Shivakumar ಅವರು, DCM ಅವರು ಲಕ್ಕೇನಲ್ಲಿ ಬಂದು ಪರಿಶೀಲನೆ ಮಾಡಿ ಇಲ್ಲೇ ಡ್ಯಾಮ್ ಕಟ್ಟಬೇಕು ಅನ್ನೋ ಉದ್ದೇಶಕ್ಕೆ ಹೇಳೋಗಿದ್ದಾರಂತೆ. ಆದ್ದರಿಂದ ಆತಂಕಕ್ಕೊಳಗಾದ ರೈತರೆಲ್ಲರೂ ಸೇರಿ ಇವತ್ತು ರಾಜ್ಯಪಾಲರನ್ನು ಭೇಟಿಯಾಗಿ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಲಕ್ಕೇನಹಳ್ಳಿ ಮತ್ತು ಶ್ರೀರಾಮನಹಳ್ಳಿಯಲ್ಲಿ ಡ್ಯಾಮ್ ಕಟ್ಟೋದು ಬೇಡ. ಏನು ಎತ್ತಿನಹೊಳೆ ಯೋಜನೆ ಹಾಸನ ಸಕಲೇಶ್ಪುರ ಕಡೆಯಿಂದ ಪೈಪ್ ಮುಖಾಂತರ ಬರುತ್ತೋ ಅದೇ ಮುಖಾಂತರ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ತಗೊಂಡೋಗ್ಲಿ, ನಮ್ದು ಯಾವುದೇ ಅಬ್ಜೆಕ್ಷನ್ ಇಲ್ಲ ಅನ್ನೋದು ಅಲ್ಲಿನ ರೈತರ ಒತ್ತಾಯ. ಮತ್ತು ಇದಕ್ಕೆ ಸಂಬಂಧಪಟ್ಟು ರಾಜ್ಯಪಾಲರಿಗೆ ಮನವಿ ಕೊಟ್ಟಿರೋದ್ರಿಂದ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಒಂದು ಸೂಚನೆ ನೀಡುವ ಅವಕಾಶ ಇದೆ. ಈ ಎತ್ತಿನಹೊಳೆ ಯೋಜನೆಯ ಹೋರಾಟ ರೈತರಿಗೆ ಜಯ ಆಗುವ ಅವಕಾಶ ಕಂಡು ಬರ್ತಾ ಇದೆ. ರಾಜ್ಯಪಾಲರನ್ನು ಭೇಟಿಯಾಗಿ ರೈತರು ಕೂಡ ಈ ವಿಚಾರವನ್ನು ಡ್ಯಾಮ್ ನಿರ್ಮಾಣ ಮಾಡಿದ್ರೆ ನಮ್ಮ ಹಳ್ಳಿಗಳೆಲ್ಲ ಮುಳುಗೋಗ್ತವೆ, ಮುಳುಗೋದ್ರೆ ನಮ್ಮ ಪರಿಸ್ಥಿತಿ ಏನು, ನಾವು ಈಗಾಗಲೇ ಭಯದಿಂದ ತುಂಬ ಆತಂಕಕ್ಕೊಳಗಾಗಿದ್ದೀವಿ, ಅದಕ್ಕೋಸ್ಕರ ಅಲ್ಲಿ ನಿರ್ಮಾಣ ಮಾಡೋದು ಬೇಡ ಅಂತೇಳಿ ರಾಜ್ಯಪಾಲರಿಗೆ ಮನವಿ ಮಾಡಿರ್ತಾರೆ. ಈ ರಾಜ್ಯಪಾಲರ ಮನವಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ರಾಜ್ಯಪಾಲರು ಒಂದು ಸೂಚನೆ ಹೊರಡಿಸುವ ಅವಕಾಶ ಕಾಣಿಸ್ತಾ ಐತೆ. ರೈತರಿಗೂ ಇದು ಜಯವಾಗಲಿ.